ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ನಾನು ನೇಹಾ ನಾಟಕರ್. ಇಂದಿನ ಸುದ್ದಿ ಮುಂದುವರಿಸುವರು ಬೆಂಗಳೂರು ನ್ಯೂಸ್ ನೈನ್ ನ ಸಂಪಾದಕರಾದ ಸಂತೋಷ್ ನಾಟಕರ್.
ಜಿಲ್ಲೆ ಬೀದರ್ನಲ್ಲಿ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಭಾಲ್ಕಿ ತಾಲೂಕಿನ ನೆರೆ ಪೀಡಿತ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಚಿವ ಖಂಡ್ರೆ ಮೊದಲು ಕಾರಂಜಾ ಜಲಾಶಯಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಂದ ಸಂಪೂರ್ಣ. ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ಗಡಿ ಜಿಲ್ಲೆ ಬೀದರ್ನಲ್ಲಿ ನಿರಂತರ ಮಳೆ ಹಿನ್ನೆಲೆಯಲ್ಲಿ ಭಾಲ್ಕಿ ತಾಲೂಕಿನ ನೆರೆ ಪೀಡಿತ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಚಿವ ಖಂಡ್ರೆ ಮೊದಲು ಕಾರಂಜಾ ಜಲಾಶಯಕ್ಕೆ ಭೇಟಿ ನೀಡಿ ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಪಡೆದಿದ್ದಾರೆ. ಕಾರಂಜಾ ಜಲಾಶಯ ತುಂಬಿ ಅಪಾಯದ ಮಟ್ಟದ ತಲುಪಿರುವ ಹಿನ್ನೆಲೆಯಲ್ಲಿ ಜಲಾಶಯದಿಂದ ಬರೋಬ್ಬರಿ ಹದಿಮೂರು ಸಾವಿರಕ್ಕೂ ಹೆಚ್ಚು ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗುತ್ತಿದೆ. ಒಳಹರಿವು ಒಳ ಹಾಗೂ ಹೊರಹರಿವು ಹಾಗೂ ಜಲಾಶಯದ ಪ್ರಸ್ತುತ ಪರಿಸ್ಥಿತಿ ಬಗ್ಗೆ ಸಚಿವರಿಗೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಮಾಂಜ್ರಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಎಲ್ಲ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳುವಂತೆ ಸಚಿವ ಈಶ್ವರ್ ಖಂಡ್ರೆ ಅವರು ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಮುಂದುವರಿಯುತ್ತಿರುವ ಮಳೆ ಹಾಗೂ ಜಲಾಶಯದಿಂದ ನೀರು ಬಿಡುಗಡೆ ಹಿನ್ನೆಲೆಯಲ್ಲಿ ಅಧಿಕಾರಿಗಳಿಗೆ ಎಲ್ಲದಕ್ಕೂ ಸಿದ್ಧರಾಗಿ ಜನರ ಸುರಕ್ಷತೆ ಕಡೆ ಹೆಚ್ಚು ಗಮನ ಕೊಡಬೇಕೆಂದು ಸಚಿವರು ಸೂಚನೆ ನೀಡಿದ್ದಾರೆ.
ಯಾವುದೇ ಎನ್ಫೋರ್ಸ್ಮೆಂಟೇ ಮಾಡ್ಲಿಕ್ಕೆ ಬಿಡಬಾರ್ದು. ಇವೆಲ್ಲ ಸ್ಟ್ರಾಂಗ್ ಅವನ
ಬೇಡ ಸರ್, ವೈಡ್ ಸರ್, ವೈಡ್ ವೈಡ್ wide ಬರ್ರಿ ಸರ್, ವೈಡ್ ಬರ್ರಿ, ವೈಡ್ ಬರ್ರಿ ಸರ್, ವೈಡ್ ಬರ್ರಿ, ವೈಡ್ ಬರ್ರಿ ಸರ್, ವೈಡ್.
ಎಲ್ಲ ಚೆಕ್ ಮಾಡ್ತಾರೆ,
ಇಪ್ಪ
ಎಲ್ಲ ಚೆಕ್ ಮಾಡ್ಬೇಕು ಇವು. ಏ ಬಾ ಈ ಕಡೆ ಬಾ.
ಸರ್, ಈ ಕಡೆ ಸ್ವಲ್ಪ ಈ ಕಡೆ.
ಇವು ಸ್ವಲ್ಪ ಎಲ್ಲ ಸೇಫ್ಟಿ ಫಿಫ್ಟಿ ಮತ್ತೊಮ್ಮೆ ಚೆಕ್ ಮಾಡ್ರಪ್ಪ ಎಲ್ಲ. ಏ ವಿಘ್ನೇಶ್ ನೋಡಪ್ಪ, ಎಲ್ಲ ಕಡೆ ಹೋಗಿ.
ಮಳೆಯಿಂದ ಕಾರಂಜ ಜಲಾಶಯ ತುಂಬಿ ಹರಿತಾ ಇರುವಂತದ್ದು. ಈಗಾಗಲೇ ಕಾರಂಜ ಜಲಾಶಯ ಬಹುತೇಕ ಭರ್ತಿಯಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕಾರಂಜ ಜಲಾಶಯದಿಂದ ನೀರು ಹೊರಬಿಡಲಾಗ್ತಾ ಇರುವಂತದ್ದು.
ಫೈವ್ ಏಯ್ಟಿ ನೀರು ಹೋಗೋದು ಅವೆಲ್ಲ ಕಿತ್ಕೊಂಡು ಹೋಗೋದು ಅವೆಲ್ಲ ಆಯ್ತಾ ಇರ್ತವೆ. ಹೋಗಿ ನಿಮ್ದು ಅಕ್ವಿಡಕ್ಟ್ಗಳು, ನಿಮ್ದು ಎಫ್ ಐ ಸಿಗಳು, ಸರ್ವಿಸ್ ರೋಡು ಅಲ್ಲ. ನಿನ್ನೆ ಹೋಗಿದ್ದ ನಾನು ಆ ಯಾವುದೋ ಕಟ್ಟಿಟ್ಟು ಹೋಗೋ ಪೂರಾ ಸರ್ವಿಸ್ ರೋಡ್ ಕಿತ್ತೋಗಿದೆ. ಐದ್ನೂರು ಎಕರೆ ಈ ಕಡೆ, ಐದ್ನೂರು ಎಕರೆ ಆ ಕಡೆ, ಎರಡೂ ಕಡೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ದೆಲ್ಲ ಇದ್ರಲ್ಲಿ ಪ್ರಸ್ತಾವನೆ ಕೊಡಿ ನೀವು. ಎಷ್ಟು ಸಾಧ್ಯ ಇದೆ ಅಷ್ಟು S D R F, N D R F ಅಲ್ಲಿ ಮಾಡ್ಲಿಕ್ಕೆ ಬರುತ್ತೆ. ಆ ಯಾವ್ದಿಲ್ಲ ಅದು ಬೇರೆ ರೀತಿಯಲ್ಲಿ ನೋಡೋ ಮತ್ತೆ ಅಂತ. ಏ ನೀ ಬಾ, ಆ ಕಡೆ ಹೋಗ್ಬೇಡ. ಏಯ್
ಯಾರೋ.
ಮಾಡ್ಯಾರ ನಿಮ್ದು ಗೇಟು ಮತ್ತೆ ನಿಮ್ದು ಈ ರಿವರ್ ಬಿಟ್ಟಿರಿ, ಆ ಮತ್ತೆ ಅಲ್ಲಿ ರಿವರ್ದಿಂದು ನೀವು ನೀರ್ ಬಿಟ್ರೆ ಎಲ್ಲಂದ್ರಲ್ಲಿ ಒಳಗಡೆ ಅವೆಲ್ಲ ಸೇಫ್ಟಿ ಇದೆಯಾ?
ಸ್ವಲ್ಪ ಅಲ್ಲಿ ಸ್ಪ್ರೆಡ್ ಆಗ್ಬೋದು ಸರ್.
ಸ್ವಲ್ಪ ಸ್ಪ್ರೆಡ್ ಹಾಕ್ಬೋದು ಸರ್ ಅದು.
ಇದು ಅಲ್ಲಿ ಹೋಗ್ತಾರಲ್ಲ ಬೋಟಿಂಗ್ ಆ ಕಡೆ, ಈ ಕಡೆ ಒಂದು ಇದು ಮಾಡಿಸ್ಬೇಕಾಗಿತ್ತು ಈ ರೀತಿ ಒಂದು ವಾಲ್ ಅಥವಾ ಒಂದು ರೇಲಿಂಗ್. ಏ, ಆ ಕಡೆ ಯಾರು ಹೋಗಬೇಡ. ಮಾಡ್ಯಾರ ನಿಮ್ದು ಗೇಟು ಮತ್ತೆ ನಿಮ್ದು ಈ ರಿವರ್ ಬಿಟ್ಟಿರಿ, ಆ, ಮತ್ತೆ ಅಲ್ಲಿ ರಿವರ್ದಿಂದು ನೀವು ನೀರ್ ಬಿಟ್ರೆ ಎಲ್ಲಂದ್ರಲ್ಲಿ ಒಳಗಡೆ ಹೋಗ್ತದೆ. ಅವೆಲ್ಲ ಸೇಫ್ಟಿ ಇದೆಯಾ?
ಸ್ವಲ್ಪ ಅಲ್ಲಿ ಸ್ಪ್ರೆಡ್ ಹಾಕ್ಬೋದು ಸರ್ ಅದು. ಸ್ವಲ್ಪ ಸ್ಪ್ರೆಡ್ ಹಾಕ್ಬೋದು ಸರ್ ಅದು.
ಇದು ಅಲ್ಲಿ ಹೋಗ್ತಾರಲ್ಲ ಬೋಟಿಂಗ್ ಆ ಕಡೆ, ಈ ಕಡೆ ಒಂದು ಇದು ಮಾಡಿಸ್ಬೇಕಾಗಿತ್ತು ಈ ರೀತಿ ಒಂದು ವಾಲ್ ಅಥವಾ ಒಂದು ರೇಲಿಂಗ್. ಏ, ಆ ಕಡೆ ಯಾರು ಹೋಗಬೇಡ.